ಹಾಯ್, ಹಲೋ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಭಾವಿಸ್ತಾ, ಏನಪ್ಪ ವಿಶೇಷತೆ ಅಂದರೆ happy Ugadi all of you. ಮತ್ತು ಹೊಸ ವರ್ಷದ ಶುಭಾಶಯಗಳು ಕೂಡ ನಿಮಗೆಲ್ಲರಿಗೂ. ಏನಂದರೆ ಬೇವನ್ನು ಜಾಸ್ತಿ ತಿನ್ನಬೇಕು ಅನ್ನೋ ಆಸೆ. ಬೇವು ಜಾಸ್ತಿ ತಿಂದರೆ ಲೈಫಲ್ಲಿ ಕಹಿದು ಅನುಭವ ಇದ್ದರೆ ಸಿಹಿದು ನೆನಪಾಗೋದು. ಮತ್ತು ಬೇವನ್ನು ಎಷ್ಟು ಜಗದು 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 ತಿಂದಾದಮೇಲೆ ಬಾಯೆಲ್ಲ ಒಂಥರ ಕಹಿ ಆಗುತ್ತೆ. ಆ ಕಹಿ ಆಗಬಾರ್ದು ಅಂದರೆ ಆಗಬೇಕು. ಹಾಗೆ ಆದ ನೆಕ್ಸ್ಟಲ್ಲಿ ನಮ್ಗೆ ಅನುಭವ ಆಗಲೇಬೇಕು. ಅನುಭವ ಆಗದೆ ನಮಗೆ ಬೆಲ್ಲ ಫಸ್ಟೇ ಸಿಕ್ಕರೆ ಆ ಅನುಭವದ್ದು ವ್ಯಾಲ್ಯೂ ಸಿಗಲ್ಲ ಅನ್ನಿಸ್ತದೆ. ಅದಕ್ಕೋಸ್ಕರ ಫಸ್ಟು ನಾವೇನು ಮಾಡೋದು, ಬೇವನ್ನು ಫಸ್ಟು ತಿಂದುಬಿಟ್ಟು ಬೆಲ್ಲವನ್ನು ಮತ್ತೆ ತಿನ್ನಬೇಕು. ಆಗ ಬೆಲ್ಲದ ಅದು ರುಚಿ ಕೂಡ ನಮಗೆ ಆಗುತ್ತೆ. ಹಾಗೆ ನಾವೇನೇ ಕಷ್ಟಪಟ್ಟರೂ ಅದು ಮುಂದಿನ ಇದಕ್ಕೆ ನಮಗೆ ಒಂದು ಬೆನಿಫಿಟ್ಸ್ ಅಂತ ಆಗುತ್ತೆ. ಎಲ್ಲರಿಗೂ ಆಸೆ ಇರುತ್ತೆ ಇಡೀ ದಿನ ನಮ್ಮ ಲೈಫಲ್ಲಿ ಬೆಲ್ಲನೇ ಇರಲಿ ಅಂತ. ಬೆಲ್ಲನೇ ಕೊಟ್ಬಿಟ್ರೆ ಬೇವಿನ ಟೇಸ್ಟ್ ಯಾರು ಸವಿಯೋದು? ಅದು ಕೂಡ ಸವಿಬೇಕಲ್ವಾ? ಅದು ಕೂಡ ನಮಗೆ ನಮ್ಮ ಲೈಫಲ್ಲಿ ಮೋರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ಬೇಕು. ಇನ್ನೇನಪ್ಪ, ನಾವು ಯುಗಾದಿ ಆಚರಿಸಿದ್ವಿ, ಹೊಸ ವರ್ಷ ಬಂತು, ಏನೋ ಒಂದು ಲೈಫಲ್ಲಿ ಒಂದು ಈ ವರ್ಷ ಈ ಎರಡು ವಿಶ್ ಆಗಬೇಕು, ಮೂರು ವಿಶ್ ಆಗಬೇಕು ಅನ್ನೋ ಥರ ಮೈಂಡಲ್ಲಿ ಇಟ್ಕೊಂಡಿರ್ತೀವಿ. ಆ ಮೂರು ವಿಶು ಭಗವಂತ ನೆರವೇರಿಸಲಿ ಅಂತ ಹೇಳಿ ನೀವೆಲ್ಲ ಏನೇನು ವಿಶ್ ಇಟ್ಕೊಂಡಿದ್ದೀರಾ, I hope ನಿಮಗೆಲ್ಲರೂ ಭಗವಂತ ಆ ವಿಶನ್ನು ನೆರವೇರಿಸಲಿ ಅಂತ ಹೇಳ್ತೀನಿ. ಬಟ್ ನಾನು ಕೂಡ ವಿಶ್ ಇಟ್ಕೊಂಡಿದ್ದೀನಿ, ಮೂರು ವಿಶ್. ಅದರಲ್ಲೂ ಮೋರ್ ಇಂಪಾರ್ಟೆಂಟ್ ಘಟ್ಟಕ್ಕೆ ಹತ್ತಿದ ನನ್ನ ಮಗನಿಗೆ ಒಂದು ವಿಶು, ಇನ್ನೆರಡು ವಿಶು ನಾನು ಪರ್ಸ್ನಲಿ ಇಟ್ಕೊಂಡಿದ್ದೀನಿ. I hope ಆ ವಿಶು ನೆರವೇರಲಿ ಅಂತ ಹೇಳಿ ನನ್ನ ನ್ಯೂ ಇಯರಲ್ಲಿ ಹೇಳ್ಕೊಂಡಿದ್ದೀನಿ. ಆಗುತ್ತೆ ಅನ್ನೋ ಖುಷಿಯಲ್ಲಿ ಕೂಡ ನಾನು ಇದ್ದೀನಿ, ಇಲ್ಲ ಅಂತಲ್ಲ. ಇಲ್ಲ ಅಂದರೂ ಆ ಪ್ರಯತ್ನ ಮಾಡಲೇಬೇಕು ಅನ್ನೋ ಹೋಪಲ್ಲಿ ಕೂಡ ನಾನು ಇದ್ದೀನಿ, ಇಲ್ಲ ಅಂತ ಇಲ್ಲ. ಏನಪ್ಪ, ಸ್ಮಾಲ್ ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಮಾಡಿದ್ದು. ಏನಿಲ್ಲ, ಅರ್ಜೆಂಟಿಗೆ ಲೇಟಾಗಿ ಎದ್ದರೆ ಇನ್ನೇನಾಗುತ್ತೆ, ಒಂದು ಪಟ ಪಟ ಒಂದು ಚಿತ್ರಾನ್ನ ಮಾಡಿದರೆ ಒಂದು ತಿಂಡಿ ಆಯಿತು. ನಿನ್ನೆ ನೈಟಲ್ಲಿ ಸಾಂಬಾರು ಮಾಡಿದ್ದಿತ್ತು. ಇನ್ನೇನು ಪ್ಯಾಕ್ ಮಾಡಬೇಕು, ರೈಸ್ ಮಾಡಿದೆ, 5 ನಿಮಿಷದಲ್ಲಿ ಅಡುಗೆ ಆಯಿತು. ಪ್ಯಾಕ್ ಮಾಡ್ಕೋಬೇಕು, ಮತ್ತು ಸಣ್ಣ ಮಗನಿಗೆ ರೆಡಿ ಮಾಡಬೇಕು, ದೊಡ್ಡವನಿಗೂ ರೆಡಿ ಮಾಡಿ ಇನ್ನು ಅವ್ನ ಸ್ಕೂಲಿಗೆ ಕಳಿಸ್ಬೇಕು. I hope ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಐಕಾನ್ ಮಾಡಿಟ್ಟರೆ ನನ್ನ ನೋಟಿಫಿಕೇಷನ್ಸ್ ಕೂಡ ಎಲ್ಲ ನಿಮಗೆ ನೀಟಾಗಿ ಬರ್ತಾ ಹೋಗುತ್ತೆ. ಯಾರೆಲ್ಲ ನನ್ನ ವೀಡಿಯೋವನ್ನು ನೋಡ್ತಾ ಇದ್ದೀರಾ, ಏನು ಮಿಸ್ಟೇಕ್ ಇದೆ ನನಗೆ ಕಮೆಂಟ್ ಹೇಳಿ. ಏನು ಮಿಸ್ಟೇಕ್ ಮಾಡ್ತಾಯಿದ್ದೀನಿ ಅಂತ ನನಗೂ ಗೊತ್ತಾಗಬೇಕಲ್ಲ. I hope ಎಲ್ಲರೂ ನನ್ನ ವಿಡಿಯೋ ನೋಡೋದಕ್ಕೆ I hope thank you for all watching my videos. ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹಿಸಿ. Thank you, bye bye.